36,500 ಕೋಟಿ ಎಕ್ಸ್ಟ್ರಾ ಆದಾಯ ಆಯ್ತು ಒಂದು ವರ್ಷಕ್ಕೆ. ಒಂದು ವರ್ಷದಲ್ಲಿ 1,15,000 ಕೋಟಿ ಸಾಲ ಆಯ್ತು. ಕರ್ನಾಟಕ ರಾಜ್ಯ ಸರ್ಕಾರದ ಆದಾಯ ಮತ್ತು ಸಾಲ ಎಲ್ಲಿ ಹೋಗ್ತಾ ಇದೆ? ಸ್ಟಾಟಿಸ್ಟಿಕ್ಸ್ ತಾವೇ ರಿಲೀಸ್ ಮಾಡೋದು. ಕಳೆದ 3 ತಿಂಗಳಿಂದ ತಾವು ಅಮೌಂಟ್ ಹಾಕಿಲ್ಲ. ಯುವ ನಿಧಿ ಅಟ್ಟರ್ ಫೇಲು. 6 ಲಕ್ಷ ಜನನ ಒಂದೇ ದಿವಸ ರಿಜೆಕ್ಟ್ ಮಾಡ್ತೀರಾ. ಬೆಂಗಳೂರಲ್ಲಿ 23,000 ಗುಂಡಿಗಳು ಬಿದ್ದಿದೆ, ಅದನ್ನ ಕೊಡ್ಲಿಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಆದಾಯ ಜಾಸ್ತಿ ಆಯ್ತು, ಸಾಲ ಜಾಸ್ತಿ ಆಯ್ತು, ಖರ್ಚಾಗ್ಲಿಲ್ಲ. ಖರ್ಚಾಗದೆ ಇರ್ತಕ್ಕಂತಹ ದುಡ್ಡು ಎಲ್ಲೋಯ್ತು? ನಮ್ಮ ಪ್ರಶ್ನೆ ಏನಂದ್ರೆ, ಸಿದ್ದರಾಮಯ್ಯ ಮನೆಗೆ ಹೋಯ್ತಾ, DK Shivakumar ಮನೆಗೆ ಹೋಯ್ತಾ, ಸೋನಿಯಾ ಗಾಂಧಿ ಮನೆಗೆ ಹೋಯ್ತಾ? ತಾವು ದೊಡ್ಡ ಆರ್ಥಿಕ ತಜ್ಞ ಅಂತ ಹೇಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಆರ್ಥಿಕ ತಜ್ಞಕ್ಕೆ ಇದೇನ ಹಿಡಿದ ನಡಿ ಯಾವ ರೀತಿ ಅನ್ಯಾಯನ ಸಿದ್ದರಾಮಯ್ಯನವ್ರು ಮಾಡಿದ್ದೀರಾ? ಕರ್ನಾಟಕ ರಾಜ್ಯ ಸರ್ಕಾರ ಈ ಅಧಿಕಾರ ವಹಿಸ್ಕೊಂಡಾಗ್ನಿಂದ ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರು 16ನೇ ಬಜೆಟ್ ಮಂಡನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೊರಟಿದ್ದಾರೆ. ಆದ್ರೆ ಇಲ್ಲಿವರೆಗೂ ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಯಾವ ರೀತಿ ಹಾಳು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು 4-5 ಉದಾಹರಣೆಗಳು. ಒಂದು, ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ. ಆಗ SM Krishna ಅವರು ಅಧಿಕಾರ ವಹಿಸ್ಕೊಳ್ತಾರೆ, ಅವರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೆ, ಹಾಗೆ ಮುಖ್ಯಮಂತ್ರಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ವೈಟ್ ಪೇಪರ್ ನ ಹೊರಡಿಸ್ತಾರೆ, ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ SM Krishna ಅವರು, ಕರ್ನಾಟಕ ರಾಜ್ಯದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಸಿದ್ದರಾಮಯ್ಯನವರು ಆರ್ಥಿಕ ಸಚಿವರಾಗಿ ಯಾವ ರೀತಿ ಕೆಡಿಸಿದ್ರು ಅಂತ ಹೇಳಿ. ಇದು ಒಂದು ಉದಾಹರಣೆ. ಎರಡನೇ ಉದಾಹರಣೆ, ನಾವು ಹಾಗೆ ಸಾಲ ಹೀಗೆ ಸಾಲ ಅಂತ ಅಂದ್ಬಿಟ್ಟು ಕರೋನಾ ಇದ್ದಾಗ ಬಿಜೆಪಿಯವರು ಅಧಿಕಾರದಲ್ಲಿದ್ರು. ಆಗ ಒಂದು ರೀತಿನಲ್ಲಿ ಒಂದು ಮಟ್ಟಕ್ಕೆ ಸಾಲ ಜಾಸ್ತಿ ಆಗುತ್ತೆ. ಅಂದ್ರೆ ಜಾಸ್ತಿ ಆಗಿದ್ದೇನಕ್ಕೆ? ಜನಗಳ ಪ್ರಾಣ ಉಳಿಸ್ಬೇಕು ಅಂತ ಹೇಳಿ ಮತ್ತು ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಸಿದ್ದರಾಮಯ್ಯನವ್ರ ಆಡಳಿತ ಬಂದ ಮೇಲೆ ಇವರು ಒಂದು ಕಡೆ 2,25,000 ಕೋಟಿ ಸಾಲ ಎರಡು ಬಜೆಟ್ ನಲ್ಲಿ, ಒಂದು ಫಸ್ಟ್ ಬಜೆಟ್ ನಲ್ಲಿ 85,000 ಕೋಟಿ ಸಾಲ, ಎರಡನೇ ಬಜೆಟ್ ನಲ್ಲಿ 1,05,000 ಕೋಟಿ ಅಂತ ಅಂದ್ಬಿಟ್ಟು ಬಜೆಟ್ ಅಲ್ಲಿ ಹೇಳ್ತಾರೆ. ಆದ್ರೆ ರಿಯಾಲಿಟಿನಲ್ಲಿ ಪೇಪರ್ಸ್ ಅಲ್ಲಿ 1,15,000 ಕೋಟಿ ಸಾಲನ ಮಾಡ್ತಾರೆ. ಅಂದ್ರೆ ತತ್ಸುಮಾರು 2 ಲಕ್ಷ ಕೋಟಿಗೂ ಸಹ ಸಾಲ ಹೆಚ್ಚುತ್ತೆ. ಇದ್ರ ಜೊತೆಗೆ ಈ ಏನು ಟ್ಯಾಕ್ಸಸ್ ಕರ್ನಾಟಕ ರಾಜ್ಯ ಸರ್ಕಾರ ಹಾಕ್ಲಿಕ್ಕೆ ಆಗ್ತದೆ ಅಂದ್ರೆ motor vehicle tax, petrol tax, liquor tax ಮತ್ತು ಯಾವ ರೀತಿ ಸರ್ವಿಸಸ್ ಅಂತಂದ್ರೆ ಈಗ ಬಸ್ ಸರ್ವಿಸಸ್ ಇರಬಹುದು, ಅಥವಾ ನಾವು ನೋಡಿದೀವಿ ಈಗ ಪ್ರಾಪರ್ಟಿ ಟ್ಯಾಕ್ಸಸ್, ಇನ್ನೊಂದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಟ್ಯಾಕ್ಸಸ್ ಅಂದ್ರೆ 4 + 5 ಪ್ರಾಪರ್ಟಿ ಟ್ಯಾಕ್ಸ್, ಜೊತೆಗೆ ಸೇವಾ ಶುಲ್ಕಗಳಂತ ಏನ್ ಹೇಳ್ತೀವಿ, ಹಾಲಿನ ದರ ಇರ್ಬೋದು ಅಥವಾ ನೀರಿನ ದರ ಇರ್ಬೋದು, ಎಲೆಕ್ಟ್ರಿಸಿಟಿ ದರ ಇರ್ಬೋದು, ಎಲ್ಲವನ್ನು ಸಹ ಹೆಚ್ಚಿಸ್ಕೊಳ್ತಾರೆ. ಇದು ಎಲ್ಲದರಿಂದ ಕ್ರೋಢೀಕರಣ ಆದಂತಹ ಅಮೌಂಟ್ ಏನಿದೆ 36,500 ಕೋಟಿಗಳು ಹೆಚ್ಚಾಗಿ ಸರ್ಕಾರಕ್ಕೆ ಆದಾಯ ಬರುತ್ತೆ. ಒಂದು 36,500 ಕೋಟಿ ಹೆಚ್ಚಾಗಿ ಆದಾಯ ಬಂತು. 2,40,000 ಕೋಟಿ ಸರ್ಕಾರಕ್ಕೆ 2 ವರ್ಷದಲ್ಲಿ ಸಾಲ ಆಯ್ತು. ಇಷ್ಟೆಲ್ಲ ಸಾಲ ಮಾಡಿ ಮತ್ತು ಇಷ್ಟೆಲ್ಲ ಆದಾಯನ ಜಾಸ್ತಿ ಅಂದ್ರೆ 36,500 ಕೋಟಿ ಒಂದು ವರ್ಷಕ್ಕೆ.
ಸುಮಾರು 70,000 ಕೋಟಿ ಎಕ್ಸ್ಟ್ರಾ ಆದಾಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬಂತು. ಇಷ್ಟೆಲ್ಲ ಆದಾಯ ಬಂದಾಗ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂತ ಏನ್ ಹೇಳ್ತಾರೆ, ಕೇವಲ 38,000 ಕೋಟಿ ಮಾತ್ರ ತೆಗೆದಿಡ್ತಾರೆ. 38,000 ಕೋಟಿ ತೆಗೆದಿಟ್ರೆ ಅದನ್ನ ಇವತ್ತವರೆಗೂ, ಇವತ್ತು February 10 KLDP meeting ಆಗ್ತದೆ. ಅದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಯುಟಿಲೈಸೇಷನ್ 54% ಅಂದ್ರೆ ಕ್ಲೋಸ್ ಟು 57% ಹತ್ತತ್ರ ಆಗ್ತಾ ಇದೆ, ನಾವು ಅಚೀವ್ ಮಾಡ್ತೀವಿ 57, 60% ಅಚೀವ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು, 36,500 ಕೋಟಿ ಎಕ್ಸ್ಟ್ರಾ ಆದಾಯ ಆಯ್ತು ಒಂದು ವರ್ಷಕ್ಕೆ. ಒಂದು ವರ್ಷದಲ್ಲಿ 1,15,000 ಕೋಟಿ ಸಾಲ ಆಯ್ತು. ಆದ್ರೆ ನೀವು 38,000 ಕೋಟಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಭಿವೃದ್ಧಿಗೋಸ್ಕರ ಮಾಡಿರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಏನಿದೆ ಅದರಲ್ಲೂ ಸಹ ಕೋತ ಅಂದ್ರೆ 20,000 ಕೋಟಿನೂ ಸಹ ಇನ್ನೂ ರಿಲೀಸ್ ಮಾಡಿಲ್ಲ. ಏನಾಗ್ತಿದೆ ದುಡ್ಡು ಅಲ್ಲಿಗೆ? ಕರ್ನಾಟಕ ರಾಜ್ಯ ಸರ್ಕಾರದ ಆದಾಯ ಮತ್ತು ಸಾಲ ಎಲ್ಲಿ ಹೋಗ್ತಾ ಇದೆ? ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರ. 56,000 ಕೋಟಿ ಗ್ಯಾರಂಟಿ ನಿಮ್ಮ ತಾವು ಸರ್ಕಾರ ಹೇಳ್ತಿರ್ತಕ್ಕಂಥದ್ದು. 56,000 ಕೋಟಿ ಗ್ಯಾರಂಟಿನಲ್ಲಿ ನೀವು ಮಾಡಿರ್ತಕ್ಕಂತಹದ್ದು, ನೀವು ಹೋಗ್ಲಿ 1,17,00,000 ಜನಕ್ಕೆ ಹೆಣ್ಮಕ್ಳಿಗೆ ನೀವು ನಾವು 2,000 ರೂಪಾಯಿ ಕೊಡ್ತೀನಿ ಅಂದ್ರು. ಸ್ಟಾಟಿಸ್ಟಿಕ್ಸ್ ತಾವೇ ರಿಲೀಸ್ ಮಾಡೋದು. 34 ಲಕ್ಷ ಜನಕ್ಕೆ ಹೋಗುತ್ತೆ ಅಥವಾ 53 ಲಕ್ಷ ಜನಕ್ಕೆ ಮಾತ್ರನೇ ಹೋಗ್ತಾ ಇರೋದು, ರೀಚ್ ಆಗ್ತಿರ್ತಕ್ಕಂತಹದ್ದು. ಆಕ್ಚುಲಿ ನಿಜ ಹೇಳ್ಬೇಕು ಅಂತಂದ್ರೆ 34 ಲಕ್ಷ ಜನ ಅಂತ ತಾವೇ ಒಪ್ಕೊಂಡಿರೋ ಒಂದು ಸ್ಟಾಟಿಸ್ಟಿಕ್ಸ್ ಅಲ್ಲಿ. ಆಮೇಲೆ ಕಳೆದ 3 ತಿಂಗಳಿಂದ ತಾವು ಅಮೌಂಟ್ ಹಾಕಿಲ್ಲ. ಅದಾದ್ಮೇಲೆ ಗೃಹಲಕ್ಷ್ಮಿಗೆ 6,000 ಕೋಟಿಗಾಗ್ಲೇ ತಮ್ಮ ಕಡೆಯಿಂದ ಬಾಕಿ ಇದೆ ಅಂದ್ರೆ ಸರ್ಕಾರದ ಕಡೆಯಿಂದ ಎಸ್ಕಾಂಗಳಿಗೆ ಬಾಕಿ ಇರ್ತಕ್ಕಂತಹದ್ದು 6,000 ಕೋಟಿ. ಅದಾದ್ಮೇಲೆ ಶಕ್ತಿ ಯೋಜನೆಯಲ್ಲಿ ಈಗಾಗ್ಲೇನೆ ಅವ್ರ MDಗಳು ಲೆಟರ್ ಬರೀತಿದ್ದಾರೆ, ಆಗ್ತಾ ಇಲ್ಲ, ನಾವು 7,000 ಈಗಾಗ್ಲೇ ನಮ್ಮ 4 ಸಂಸ್ಥೆಗಳು ಮುಳುಗೋಗ್ತಾ ಇವೆ, ನಮಗೆ 3,000 3,800 ಕೋಟಿ ರೂಪಾಯಿ ಇನ್ನು ಸರ್ಕಾರದವ್ರು ಕೊಡ್ಬೇಕಾಗಿದೆ ಅಂತ ಅನ್ಬಿಟ್ಟು ಅವ್ರ ಪತ್ರ ಬರೀತಾರೆ. ಅದಾದ್ಮೇಲೆ ಅನ್ನಭಾಗ್ಯದಲ್ಲಿ ನೀವು ಇವತ್ತರೆಗೂ ಸಹ ಅಕ್ಕಿನ ಕೊಡ್ಲೇ ಇಲ್ಲ. 850 ರೂಪಾಯಿ ಒಂದು ತಲಾ ಒಂದು ಮನೆ ಕೊಡ್ತೀನಿ ಅಂದ್ರೆ ಅದನ್ನೂ ಸಹ ಕೊಡ್ಲಿಲ್ಲ. ಯಾವ ರೀತಿ ಆಗ್ತಿದೆ? ಯುವ ನಿಧಿ ಅಟ್ಟರ್ ಫೇಲ್ಯೂರ್. 6 ಲಕ್ಷ ಜನನ ಒಂದೇ ದಿವಸ ರಿಜೆಕ್ಟ್ ಮಾಡ್ತೀರಾ. ಓಲಿ ಇದೆಲ್ಲ ಒಂದ್ ಕಡೆಗಾದ್ರೆ ಆಶಾ ಕಾರ್ಯಕರ್ತರಿಗೆ ತಮ್ಮ 6ನೇ ಗ್ಯಾರಂಟಿ ಸಂಬಳ ಜಾಸ್ತಿ ಮಾಡಿದ್ರ? ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಳ ಜಾಸ್ತಿ ಮಾಡಿದ್ರ? ಹೋಗ್ಲಿ, ಸಬ್ ಸ್ಟೇಷನ್ಸ್ ನಾವು ಇಷ್ಟು ಜಾಸ್ತಿ ಮಾಡ್ಬಿಡ್ತೀವಿ, ಸ್ಟೇಷನ್ಸ್ ನ ಎಲೆಕ್ಟ್ರಿಸಿಟಿ ಸ್ಟೇಷನ್ಸ್ ಇಷ್ಟು ಜಾಸ್ತಿ ಮಾಡ್ತೀನಿ ಮಾಡಿದ್ರ? ರೋಡ್ಸ್ ಕಿತ್ತೋಗಿದೆ, ಪಾಟ್ ಹೋಲ್ಸ್ ಬೆಂಗಳೂರಲ್ಲಿ 23,000 ಗುಂಡಿಗಳು ಬಿದ್ದಿದೆ, 23,000 ಗುಂಡಿಗಳು, ಅದನ್ನ ಕೊಡ್ಲಿಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಅದಾದ್ಮೇಲೆ ಆ ಶಾಸಕರು ಕೇಳ್ತಾರೆ ಹತ್ತತ್ತು ಕೋಟಿ ರೂಪಾಯಿ ನಮ್ಗೆ ಕೊಡಿ ಅಂತ ಅಂದ್ಬಿಟ್ಟು ಆ ಅನುದಾನ ಕೊಡ್ಲಿಕ್ಕೆ ತಮ್ಮ ಹತ್ರ ದುಡ್ಡಿಲ್ಲ. ಅಂದ್ರೆ ಅರ್ಥ ಏನು ಅಂದ್ರೆ ಯಾವ ರೀತಿ ಹದಗೆಡಿಸಿದ್ರ ಅಂದ್ರೆ ಆದಾಯ ಜಾಸ್ತಿ ಆಯ್ತು, ಸಾಲ ಜಾಸ್ತಿ ಆಯ್ತು, ಖರ್ಚಾಗ್ಲಿಲ್ಲ. ಖರ್ಚಾಗದೆ ಇರ್ತಕ್ಕಂತಹ ದುಡ್ಡು ಎಲ್ಲೋಯ್ತು? ಎಲ್ಲಿ? ನಮ್ಮ ಪ್ರಶ್ನೆ ಏನಂದ್ರೆ ಸಿದ್ದರಾಮಯ್ಯ ಮನೆಗೆ ಹೋಯ್ತಾ, DK Shivakumar ಮನೆಗೆ ಹೋಯ್ತಾ, ಸೋನಿಯಾ ಗಾಂಧಿ ಮನೆಗೆ ಹೋಯ್ತಾ? ಅಂದ್ರೆ ತಾವು ದೊಡ್ಡ ಆರ್ಥಿಕ ತಜ್ಞ ಅಂತ ಹೇಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಆರ್ಥಿಕ ತಜ್ಞಕ್ಕೆ ಇದೇನ ಹಿಡಿದ ನಡಿ. ಹಾಗೆ ಇನ್ನು ಮೂರನೇದು, ಯಾವ ರೀತಿ ತಾವು ಹದಗೆಡಿಸಿದ್ದೀರಾ ಫೈನಾನ್ಸಸ್ ಆಫ್ ಕರ್ನಾಟಕ ಅಂತಂದ್ರೆ ಈ SC STP SC SP TSP. ಏನ್ ಬಂಡಲ್ ಬಿಡ್ತೀರಾ ಸಿದ್ದರಾಮಯ್ಯನವರೇ? ಯಾಕೆ ನಿಮ್ ಮನೆ ದೇವ್ರು ಸುಳ್ಳು? ಯಾಕೆ ಅಂತಂದ್ರೆ ಈ SC SP TSP ದುಡ್ಡ ಸ್ಕೀಮ್ ಏನಿದೆ ಇದನ್ನ ಆಕ್ಚುಲಿ ಲಾಗು ಮಾಡಿದ್ ಯಾರು? ಮೊದಲು ಆಂಧ್ರ ಪ್ರದೇಶದಲ್ಲಿ ಲಾಗು ಮಾಡ್ತಾರೆ. ಅಂದ್ರೆ ಯಾವ ರೀತಿ ಎಲ್ಲಾ ಇಲಾಖೆಗಳಲ್ಲೂ ಸಹ ಇಷ್ಟಿಷ್ಟು ಅಮೌಂಟ್ ನ ನಾವು SCಗಳಿಗೆ ಕೊಡ್ತೀವಿ, ಆ SCಗಳು ಕೊಟ್ಟಾಗ ಅವ್ರ ಅಭಿವೃದ್ಧಿ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ತಾವ್ ಹೇಳ್ಕೊಂಡಿದ್ದು ಈ ಸ್ಕೀಮ್ ನ ತಂದಿದ್ದು ನಾನೇ, ನಾನೇ ಇದಕ್ಕೆ ಕರ್ತ ಅಂತ ಹೇಳಿ. ಆದ್ರೆ ಆ SC ST SP SC SP and TSP amount ಏನಿದೆ ಅದನ್ನ ತಾವು 25,000 ಕೋಟಿ 2 ವರ್ಷದಲ್ಲಿ, 11,000 ಕೋಟಿ ಫಸ್ಟ್ ಬಡ್ಜೆಟ್ ಅಲ್ಲಿ, ಸೆಕೆಂಡ್ ಬಡ್ಜೆಟ್ ಅಲ್ಲಿ 14,500 ಕೋಟಿ ಅದನ್ನ ತೆಗೆದುಕೊಂಡ್ಬಿಟ್ಟು ಆ ಹೆಣ್ಮಕ್ಳಿಗೆ ನಾವು ಗೃಹಲಕ್ಷ್ಮಿ ಕೊಟ್ವಿ, ಆ ಹೆಣ್ಮಕ್ಳಿಗೆ ಶಕ್ತಿ ಯೋಜನೆ ಕೊಟ್ವಿ, ಆ ಹೆಣ್ಮಕ್ಳಿಗೆ ನಾವು ಗೃಹ ಜ್ಯೋತಿ ಕೊಟ್ವಿ. ಏನ್ರಿ ಇದರ್ಥ? ಆ ಯುವಕರಿಗೆ ನಾವು ಯುವ ನಿಧಿ ಕೊಟ್ವಿ. ಸ್ವಾಮಿ, ತಾವು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನಲ್ಲಿ ಕಂದಾಯ ಇಲಾಖೆ ಇರಬಹುದು ಅಥವಾ ಗೃಹ ಇಲಾಖೆ ಇರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಿರ್ಬೋದು, ಅಲ್ಲೆಲ್ಲಾದ್ರಲ್ಲೂ ಸಹ ಶೋಷಿತ ದಲಿತ ಜನಾಂಗಕ್ಕೆ ಅಂದ್ರೆ SC ಮತ್ತು STಗಳಿಗೆ ತಾವು ಖರ್ಚು ಮಾಡ್ಬೇಕಾಗಿತ್ತು. ಅದನ್ನಾದ್ರೂ ಖರ್ಚು ಮಾಡಿದ್ರಾ? ಈ ಹೆಸರಲ್ಲಿ ಅದನ್ನೂ ಸಹ ಖರ್ಚು ಮಾಡ್ತಿಲ್ಲ. ಅದನ್ನ ತಾವು ತಮ್ಮ ಖಜಾನೆಗೆ ತೆಗೆದುಕೊಂಡು ಅದನ್ನ ದುರ್ಬಳಕೆ ಮಾಡ್ಕೊಂತಿದ್ದೀರಾ. ಇನ್ನು ನಾಲ್ಕನೇ ವಿಚಾರಕ್ಕೆ ಬರ್ತೇನೆ. ಏನು ಸಂಕ್ಷಿಪ್ತ ನಿಧಿ ಅಂತ ಏನಿದೆ ಅಂದ್ರೆ ಈ ZP ಮತ್ತು TP ಇಲ್ಲದೆ ಇರೋದ್ರಿಂದ ಆ ಅಮೌಂಟ್ ಏನ್ ಉಳ್ಕೊಳ್ತಾ ಇದೆ ಈಗ, ಆ ಅಮೌಂಟ್ ಸರ್ಕಾರಕ್ಕೆ ಬರುತ್ತೆ. ಆ ಸರ್ಕಾರಕ್ಕೆ ಬಂದಾಗ ಅದನ್ನ ತಾವೇನ್ ಮಾಡ್ತಾ ಇದ್ದೀರಾ? ಟ್ರೆಜರಿಗಳಿಗೆ ತಗೊಂಡ್ಬಿಡ್ತಾ ಇದ್ದೀರಾ. ಅಂದ್ರೆ ಟ್ರೆಜರಿಗೆ ಡೈರೆಕ್ಟ್ ಆಗಿ ಹಾಕ್ಸ್ಕೊಂತ ಇಲ್ಲ, ಸೆಕೆಂಡ್ ಟ್ರೆಜರಿ 2 ಅಂತ ಏನಿದೆ ಅದನ್ನ ತೆಗೆದುಕೊಂಡು ತಾವು ಅಲ್ಲೂ ಸಹ ದುರುಪಯೋಗ ಮಾಡ್ಕೊಂತ ಇದ್ದೀರಾ ಅಮೌಂಟ್ ನ. ನಾಲ್ಕನೇದು. ಐದನೇದು ಬರ್ತೀನಿ, RJHUS ಇದೆ. RJHUS ನಲ್ಲಿ 1,800 ಕೋಟಿ ರೂಪಾಯಿ ಅವರು ಪಾಪ ಕಲೆಕ್ಷನ್ ಮಾಡ್ಕೊಳ್ತಾರೆ. ಪ್ರತಿಯೊಂದು ಮೆಡಿಕಲ್ ಕಾಲೇಜ್ ಎನ್ಹಾನ್ಸ್ಮೆಂಟ್ ಇರ್ಬೋದು ಅಥವಾ ಹೊಸ ಸ್ಯಾಂಕ್ಷನ್ಸ್ ಇರ್ಬೋದು, ನರ್ಸಿಂಗು, ಆಯುರ್ವೇದ, ಡೆಂಟಲ್ ಕಾಲೇಜು, ಇದನ್ನೆಲ್ಲ ಸಹ ಸಂಗ್ರಹಣೆ ಮಾಡಿ ಇಟ್ಕೊಳ್ತಾರೆ. ಯೂನಿವರ್ಸಿಟಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ಪಾಪ ಅನೇಕ ವರ್ಷಗಳಿಂದ ಅನ್ಕೊಳ್ತಿದ್ದಾರೆ. ಆದ್ರೆ ತಾವೇನ್ ಮಾಡಿ ಅದು ವೆಲ್ಫೇರ್ ಇರೋದು, ಅವರ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಯೂನಿವರ್ಸಿಟಿನ ಅಭಿವೃದ್ಧಿ ಮಾಡ್ತಕ್ಕಂಥವ್ರು ಅಂತ ಅವರ ವೆಲ್ಫೇರ್ಗೆ ಇರೋದು. ತಮ್ಮ ಅಕೌಂಟ್ಗೆ ಹಾಕ್ಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರೆ 400 ಕೋಟಿ ರೂಪಾಯಿ ನಾವು ಅವ್ರು ಕೊಡಲ್ಲ ಅಂದ್ರೂ ತಾವು ಬಿಡ್ಲಿಲ್ಲ. ಯಾವ ರೀತಿ ಅನ್ಯಾಯನ ಸಿದ್ದರಾಮಯ್ಯನವ್ರು ಮಾಡಿದ್ದೀರಾ? ಇದು ತಾವು ಆರ್ಥಿಕ ತಜ್ಞ, ಈ ರೀತಿಯ ತಾವು ಮಾಡ್ಕೊಂಡು ಹೋದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಉಳಿಯೋತಕ್ಕಂತಹದ್ದು ಹೆಂಗೆ? ಕರ್ನಾಟಕದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳಿಗೆ ತಾವು ಯಾವ ರೀತಿ ಅನ್ಯಾಯನ ಇನ್ನೂ ಹೆಚ್ಚಿಸ್ಕೊಂಡು ಹೋಗಿದ್ದೀರಾ? ಇದೆಲ್ಲ ಸಹ ಸಿದ್ದರಾಮಯ್ಯನವರು 16ನೇ ಬಡ್ಜೆಟ್ ಮಂಡನೆ ಮಾಡ್ತಿದ್ದೀವಿ, ನಾನು ದೊಡ್ಡ ವಿಶೇಷವಾದಂತಹ ನನ್ಗೆ ಎಕ್ಸ್ಪರ್ಟೈಸ್ ಇದೆ ಅಂತ ಹೇಳಿ. ಎಕ್ಸ್ಪರ್ಟೈಸ್ ಏನ್ರಲ್ಲಿದೆ ಅಂದ್ರೆ, ಕನ್ನಡ ಬಗ್ಗೆ ಮಾತಾಡ್ತೀರಾ, KPSC ನಲ್ಲಿ ಕನ್ನಡಕ್ಕೆ ದ್ರೋಹ ಮಾಡ್ತೀರಾ, ಸ್ವಂತ ಮಗನಿಗೆ ಕನ್ನಡ ಕಲ್ಸಲ್ಲ, ಕನ್ನಡ ಬರ್ದೇ ಇರತಕ್ಕಂತ ಸಚಿವರು ಮಧು ಬಂಗಾರಪ್ಪ ಇರ್ಬೋದು, ಶಿವರಾಜ್ ತಂಗಡಗಿ ಇರ್ಬೋದು, ರಹೀಂ ಖಾನ್ ಇರ್ಬೋದು, Zameer Ahmed ಇರ್ಬೋದು, ಇಂಥವ್ರು ತಮ್ಮ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥದ್ದು. ಕನ್ನಡದ ಬಗ್ಗೆ ವಾದ, ಲಾ ಎಕ್ಸ್ಪರ್ಟ್ ಅಂತೀರಾ, ಸ್ಕ್ಯಾಮ್ ಮಾಡಿ ಆ ಲಾನ ತಿರ್ಸ್ತಕ್ಕಂಥ ಕೆಲಸ ಮಾಡ್ತೀರಾ ಮುಡಾದಲ್ಲಿ. ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಅಂತೀರಾ, ಫೈನಾನ್ಸ್ ನಲ್ಲಿ ಅಲ್ಲೂ ಸಹ ಸ್ಕ್ಯಾಮ್ ಮಾಡ್ತೀರಾ. ಇದು ಸಿದ್ದರಾಮಯ್ಯನವ್ರ ಆಡಳಿತ ಅಂದ್ರೆ. ಅದರಿಂದಾಗಿ ನಾವ್ ಹೇಳ್ತಾ ಇದೀವಿ, ಸಿದ್ದರಾಮಯ್ಯನವ್ರ ಮನೆ ದೇವರೇ ಸುಳ್ಳು, ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಬೊಗಳೆ ರಾಜ ಅಂತ ಹೇಳ್ಬಿಟ್ಟು. ಅದರಿಂದಾಗಿ ಸಿದ್ದರಾಮಯ್ಯನವರು ಈಗಲಾದ್ರೂ ಎಚ್ಚೆತ್ಕೊಂಡು ಒಂದ್ ಸ್ವಲ್ಪ ರಾಜ್ಯದ ಜನತೆಗೆ ಒಂದಿಷ್ಟಾದ್ರೂ ಸಹ ದುಡ್ಡು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಹೋಗ್ಲಿ. ಯಾಕೆ ಅಂದ್ರೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಹೋಗದೆ ಇದ್ರೆ, ಇವು ಸಂಪತ್ತು ಕ್ರಿಯೇಟ್ ಮಾಡದೇ ಇದ್ರೆ, ನೀವು ಹಾಳ್ ಮಾಡದಿರ್ತಕ್ಕಂತಹ ವ್ಯವಸ್ಥೆ ಏನಿದೆ ಬಿಜೆಪಿ ಅವ್ರು ಬಂದಾಗ ಸರಿ ಮಾಡ್ಲಿಕ್ಕೆ 10 ವರ್ಷ ಬೇಕಾಗ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಾವು ಒಂದ್ ಟರ್ಮ್ ಹಾಳ್ ಮಾಡ್ಬಿಟ್ಟು ಹೊರಟೋಗ್ತೀರಾ, ನಮ್ಗೆ 2 ಟರ್ಮ್ ಬೇಕಾಗತ್ತೆ ಅದನ್ನ ಸರಿ ಮಾಡ್ಲಿಕ್ಕೆ. ಸೊ ಈ ರೀತಿ ಮಾಡಬೇಡಿ ಸಿದ್ದರಾಮಯ್ಯನವರೇ, ಬೊಗಳೆ ಬಿಡೋದನ್ನ ನಿಲ್ಸಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೇನೆ.